ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿರುವ ವೈದ್ಯರು ಶಸ್ತ್ರಚಿಕಿತ್ಸೆಯನ್ನು ಸರಿಯಾಗಿ ಮಾಡದೆ ಸಾರ್ವಜನಿಕರು ಭಯಪಡುವ ಸ್ಥಿತಿಗೆ ತಲುಪಿಸಿದ್ದಾರೆ ಎಂದು ದಲಿತ ಸಂಘಟನೆಗಳ ಒಕ್ಕೂಟದ ದಿನೇಶ್ ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿಂದು ಮಾತನಾಡಿ, ಅರ್ಕಲಗೂಡಿನ ತಾಯಿ ಪೂರ್ಣಿಮಾ, ತಂದೆ ಮಂಜಯ್ಯ ಅವರ ಪುತ್ರಿ ಹಿಂದೂ ಶ್ರೀ ಎಂಬ ಪಿಯುಸಿ ವಿದ್ಯಾರ್ಥಿನಿಯು ಅಪೆಂಡಿಕ್ಸ್ನಿಂದ ಬಳಲುತ್ತಿದ್ದು ಅವರಿಗೆ ಸೂಕ್ತ ರೀತಿಯಾದ ಚಿಕಿತ್ಸೆಯನ್ನ ನೀಡಿರುವುದಿಲ್ಲ. ಕೇಳಿದರೆ ಉದಾಸೀನದ ಉತ್ತರ ನೀಡುತ್ತಾರೆ. ಶಸ್ತ್ರಚಿಕಿತ್ಸೆಯ ಬಳಿಕ ಆ ಹುಡುಗಿ ಸಾಯುವ ಹಂತ ತಲುಪಿದೆ. ಅದೃಷ್ಟವಶಾತ್ ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆಯಲ್ಲಿ ಮತ್ತೊಮ್ಮೆ ಶಸ್ತ್ರಚಿಕಿತ್ಸೆ ಮಾಡಿ ಹುಡುಗಿಯ ಜೀವ ಉಳಿಸಿದ್ದಾರೆ ಎಂದರಲ್ಲದೆ, ಹಿಮ್ಸ್ನ ವೈದ್ಯರಿಗೆ ಯಾವುದೇ ರೀತಿಯ ಜವಾಬ್ದಾರಿಗಳಿಲ್ಲ. ಬಿಪಿಎಲ್ ಕಾರ್ಡುದಾರರಿಗೆ ಶೇಕಡಾ ಐವತ್ತರಷ್ಟು ಹಣ ಪಡೆಯುತ್ತಾರೆ. ಸರ್ಕಾರದಿಂದ ಬರುವ ಹಣವನ್ನ ಏನು ಮಾಡ್ತಾರೆ ಎಂದು ಪ್ರಶ್ನಿಸಿದರಲ್ಲದೆ, ಇತ್ತೀಚೆಗೆ ಸರಿಯಾಗಿ ಸ್ವಚ್ಛತೆಗೂ ಆದ್ಯತೆ ನೀಡುತ್ತಿಲ್ಲ. ಎಲ್ಲ ಮೇಲ್ವಿಚಾರಿಕೆಯನ್ನ ಕಿರಿಯ ವೈದ್ಯರಿಗೆ ಬಿಟ್ಟು ಹೋಗುವುದು ಖಂಡನೀಯ. ಖಾಸಗಿ ಆಸ್ಪತ್ರೆಗಳಲ್ಲಿ ಒಪಿಡಿ ಶುಲ್ಕವನ್ನಾದರೂ ಕಡಿಮೆ ಮಾಡಿಸುವಂತೆ ಒತ್ತಾಯಿಸಿದರು.
ಒಂದು ಅಮೂಲ್ಯವಾದ ಕೊಡುಗೆ ನೀಡಿದ್ದಾರೆ ಹಾಸನದಲ್ಲಿದ್ದ. ಇವತ್ತಿಗೂ ಸಹ ನಂಬರ್ ಒನ್ ಪೊಸಿಷನಲ್ಲಿದೆ ಕರ್ನಾಟಕದಲ್ಲಿ. ಆಮೇಲೆ ಇಡೀ ದೇಶಕ್ಕೆ ಮಾದರಿಯಾದ ಹಾಸ್ಪಿಟ್ಲ್ ಇದು. ಏನಪ್ಪ ವಿಚಾರ ಅಂದರೆ, ಇಲ್ಲಿ ಹಾಸ್ಪಿಟ್ಲು ಭಾರಿ ಚೊಕ್ಕಟವಾಗಿ ನೀಟಾಗಿ ಇಟ್ಟಿದ್ದಾರೆ, ಮ್ಯಾನೇಜ್ಮೆಂಟ್ ಕರೆಕ್ಟಾಗಿದೆ. ಆದರೆ ಅಲ್ಲಿ ಇರೋ ಡಾಕ್ಟ್ರುಗಳು ಸ್ವಲ್ಪ ಚಿಕಿತ್ಸೆನ ಏರುಪೇರು ಮಾಡೋದು, ಜೂನಿಯರ್ ಡಾಕ್ಟ್ರುಗಳಿಗೆ ವಹಿಸೋದು, ಆಮೇಲೆ ಇವ್ರು ಸೀನಿಯರ್ಗಳು ಬೇರೆ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡೋದು, ಹಾಸ್ಪಿಟ್ಲಲ್ಲಿ ರೈತರುಗಳು ಬಡವರುಗಳು ಬರ್ತಾರೆ ಅನ್ನೋದು ಗ ಜ್ಞಾನ ಇದ್ದರೂ ಅವ್ರ ಮೇಲೆ ದರ್ಪ ತೋರೋದು, ದೌರ್ಜನ್ಯ ತೋರೋದು, ಇದು ಕಾಮನ್ ಆಗಿ ಹೋಗ್ಬಿಟ್ಟಿದೆ. ಅಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ಅಡ್ಮಿನಿಸ್ಟ್ರೇಷನ್ನೇ ಸರಿ ಇಲ್ಲ. ನನ್ನ ಪ್ರಕಾರ ಆಡಳಿತ ಮಂಡಳಿನೇ ಕ್ಯಾನ್ಸಲ್ ಮಾಡಿ ರಾಜ್ಯ ಸರ್ಕಾರನೇ ವಹಿಸ್ಕೊಂಬಿಟ್ರೆ ಒಳ್ಳೆಯದು ಅಂತ. ಒಬ್ಬ I A S ಅಧಿಕಾರಿ ಅಂಡರ್ ಅಡ್ಮಿನಿಸ್ಟ್ರೇಷನ್ ತುಂಬ ಒಳ್ಳೆಯದು ಅನಿಸುತ್ತೆ ಸರ್. ವಿಚಾರ ಬಂದ್ಬಿಟ್ಟು, ಇವರು ನಮ್ಮ ಅಣ್ಣ ಸಹೋದರರು, ಇವ್ರ ಮಗಳು ಒಂದು ಹುಡುಗಿ ಇಂದುಶ್ರೀ ಅಂತ P U college student, Arkalgud taluk. ಈ ಹುಡುಗಿಗೆ ಅಪೆಂಡಿಕ್ಸ್ ಆಗಿರುತ್ತೆ. ಕಳೆದ ತಿಂಗಳು ಜನವರಿಲಿ ಈಕೆಗೆ ಟ್ರೀಟ್ಮೆಂಟ್ಗೆ ಅಂತ ಅರ್ಕಲ್ಗೂಡ್ಗೆ ಹೋಗ್ತಾರೆ ಹಾಸ್ಪಿಟ್ಲಿಗೆ, ತಾಲೂಕು ಹಾಸ್ಪಿಟ್ಲಿಗೆ. ಇಪ್ಪತ್ತೆಂಟು ಹನ್ನೆರಡು ಇಪ್ಪತ್ತೈದರಂದು ಅಲ್ಲಿಂದ ಇವರಿಗೆ ಕಳಿಸ್ತಾರೆ. ಇಲ್ಲ ಆಗಲ್ಲ, ಇದು ಅಪೆಂಡಿಕ್ಸ್ ದೊಡ್ಡದಾಗಿದೆ, ಸ್ವಲ್ಪ ನೀವು ಹಿಮ್ಸ್ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ ಅಂತ ಕರ್ಕೊಬರ್ತಾರೆ. ಹಿಮ್ಸ್ ಆಸ್ಪತ್ರೆಯಲ್ಲಿ ಇಲ್ಲಿ ಒಬ್ಬರು ಸರ್ಜನ್ನು ಈಶ್ವರ್ ಪ್ರಸಾದ್ ಅಂತ.
ಏನಾಯಿತು ಅಂತ ಹೇಳೋಕ್ಕೆ ಬಿಡ್ತಿರ್ಲಿಲ್ಲ. ಜಗಳ ಮಾಡೋರು ನಮ್ಮ ಕೊಟ್ಟಲ್ಲಿ ಹಾಸ್ಪಿಟ್ಲಲ್ಲಿ.
ಎಷ್ಟು ಎಷ್ಟು ವರ್ಷ ಏನು ಪ್ರಾಬ್ಲಮ್ ಆಗಿತ್ತು ಆರಂಭದಲ್ಲಿ ನಿಮ್ಗೆ ಏನು ಗೊತ್ತು? ಏನು ಏನು ಏನು?
ಸರ್, ಏನು ಪ್ರಾಬ್ಲಮ್ ಇತ್ತಿಲ್ಲ ಫಸ್ಟಿಂದ. ಏನು ಅವಳು ಚೆನ್ನಾಗೇ ಇದ್ಲು. ಮತ್ತು ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಹೊಟ್ಟೆ ನೋವು ಅವಳಿಗೆ ಕಾಣಿಸ್ಕೊಂಡಿದ್ದು. ಮೊದಲಿಂದ ಯಾವ ಹೊಟ್ಟೆ ನೋವು ಇರಲಿಲ್ಲ. ಆಗ ಹಾಸ್ಪಿಟ್ಲಿಗೆ ಕರ್ಕೊಬಂದು ಇಲ್ಲಿಗೆ ಅರ್ಕಲ್ಗೂಡಿಗೆ ಕರ್ಕೋದು, ಇದು ಅಪೆಂಡಿಕ್ಸ್ ಆಗಿರಂಗೈತೆ, ನಮಗಿಲ್ಲಿ ಗೊತ್ತಾಯ್ತಿಲ್ಲ, ಹಾಸನಕ್ಕೆ ಕರ್ಕೋಗಿ ಅಂತ ಕಳಿಸಿದ್ರು. ಹಾಸನಕ್ಕೆ ಕರ್ಕೊಬಂದಾಗ ಮತ್ತೆ ಇವರು ಎರಡು ದಿನ ಅಡ್ಮಿಟ್ ಮಾಡ್ಕೊಂಡ್ರು. ಎರಡು ದಿನದ ಮೇಲೆ ಇಪ್ಪತ್ತೆಂಟು ಇಪ್ಪತ್ತೆಂಟರಲ್ಲಿ ಕರ್ಕೊಬಂದು ಇಪ್ಪತ್ತೆಂಟರಿಂದ ಚ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಚ ಚೆಕಪ್ ಮಾಡಿ ನೋಡಿದರು. ಹಿಂಗಾಗೈತೆ ಕಣಮ್ಮ, ಆಪ್ರೇಷನ್ ಮಾಡಬೇಕು ಅಂದರು. ಆಪ್ರೇಷನ್ ಮಾಡೋಕ್ಕೆ ಅಂತ ವಾರ್ಡಿಗೆ ಕರ್ಕೊಂಡಾಗ ಆಪ್ರೇಷನ್ ಮಾಡಿಸ್ಕೊಂಡು ಕರ್ಕೊ ಬ ತಂದು ಅಡ್ಮಿಟ್ ವಾರ್ಡಿಗೆ ಹಾಕಿದರು. ವಾರ್ಡಿಗೆ ಹಾಕಿ ಸರ್, ಅದು ಹೊಟ್ಟೆಗೆ ಒಂದು ಪೈಪ್ ಕೊಟ್ಟಿದ್ದರು. ಆ ಪೈಪಲ್ಲಿ ಕೀವೆಲ್ಲ ಹೋಗೈತೆ, ಏನು ಹುಷ ಸ ಹುಷಾರಾಗೈತೆ ಅಂತೇಳಿ ಪೈಪನ್ನ ತೆಗ್ದು ಹಾಕಿದರು. ತೆಗೆದು ಮಾರನೇ ದಿನ ಸರ್ ಹೊಟ್ಟೆ ಇಷ್ಟಪ್ಪ ಇದಂಗೆ ಊದ್ಕೊಂಡು ಕೆಂಪಗೆ ಹಣ್ಣಾದಂಗೆ.
ದಿನೇಶ್, ವಿಠಲ್, ಚಂದ್ರಣ್ಣ, ಜಗ್ಗಣ್ಣ, ದೇವರಾಜು ಇತರರು ಈ ಸಮಯದಲ್ಲಿ ಹಾಜರಿದ್ದರು.